ಹಾಯ್ ಗೆಳೆಯರೆ, ನಮಸ್ಕಾರ. ಹೇಗಿದ್ದೀರಾ? ಇವತ್ತಿನ ಈ ಸಂಚಿಕೆಯಲ್ಲಿ ನಾವು condom ಇತಿಹಾಸದ ಬಗ್ಗೆ ತಿಳಿಯೋಣ. ಇದನ್ನು ಅನ್ಯಥಾ ಭಾವಿಸಬೇಡಿ. ಇದನ್ನು ಎಜುಕೇಷನ್ ಪರ್ಪಸ್ಗೋಸ್ಕರ ಈ ವಿಡಿಯೋವನ್ನು ಮಾಡಿರುತ್ತೇನೆ ಮತ್ತು ಇದರ ಇತಿಹಾಸದ ಬಗ್ಗೆ ತಿಳಿಯೋದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿರುತ್ತೇನೆ. ಹಾಗಿದ್ದರೆ ಬನ್ನಿ, ಇದರ ಇತಿಹಾಸವನ್ನು ತಿಳಿಯೋಣ. ಕಾಂಡೋಮ್ಗಳನ್ನು ಆರೋಗ್ಯ ಮತ್ತು ಗರ್ಭ ನಿರೋಧಕಕ್ಕಾಗಿ ಬಳಸುತ್ತೇವೆ. ಕಾಂಡೋಮ್ಗಳಿಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಪ್ರಾಚೀನ ಕಾಲದಲ್ಲಿ ಅಂದರೆ ಕ್ರಿಸ್ತಪೂರ್ವ ಎರಡು ಸಾವಿರದಿಂದ ಸಾವಿರದ ವೇಳೆಯಲ್ಲಿ ಪ್ರಾಚೀನ ಈಜಿಪ್ಟ್ ಮತ್ತು ಚೀನಾದಲ್ಲಿ ಕಾಂಡೋಮ್ನಂತಹ ಸಾಧನಗಳನ್ನು ಚರ್ಮ, ಪ್ರಾಕೃತಿಕ ಪದಾರ್ಥಗಳಿಂದ ತಯಾರಿಸಲಾಗುತ್ತಿತ್ತು ಎಂದು ಇತಿಹಾಸದಿಂದ ತಿಳಿದು ಬರುತ್ತದೆ. ಮುಂದೆ ಅಂದರೆ ಮಧ್ಯಯುಗದಲ್ಲಿ ಹದಿನಾರನೇ ಶತಮಾನದಲ್ಲಿ ಇಟಾಲಿಯನ್ ವೈದ್ಯನಾದ ಗ್ರ್ಯಾಂಬಿಯಲ್ ಫೆಲೋಪಿಯಸ್ ಮೊದಲ ಬಾರಿಗೆ ಲಿನನ್ ಬಳಸಿ ಕಾಂಡೋಮನ್ನು ಪರೀಕ್ಷಿಸಿದರು. ಇದರ ಉದ್ದೇಶ ಸಿಫಿಲಿಸ್ ಮುಂತಾದ ಲೈಂಗಿಕ ರೋಗಗಳನ್ನು ತಡೆಯುವುದು. ಸಿಫಿಲಿಸ್ ಎಂದರೆ ಒಂದು ಒಂದು ಲೈಂಗಿ ಲೈಂಗಿಕ ಸಂಪರ್ಕದ ಮೂಲಕ ಹರಡುವ ಬ್ಯಾಕ್ಟೀರಿಯಾ ಮೂಲದ ಸೋಂಕು ಆಗಿದ್ದು, ಟ್ರೆಪೋನಿಯಂ ಪ್ಯಾಲಿಡಮ್ ಎಂಬ ಜೀವಾಣುವಿನಿಂದ ಉಂಟಾಗುತ್ತದೆ. ಸೊ ಇದನ್ನು ಲೈಂಗಿಕ ಕ್ರಿಯೆಯ ಮೂಲಕ ಹರಡುವ ರೋಗವನ್ನು ತಡೆಯಲು ಉಪಯೋಗಿಸಲಾಯಿತು. ಇದರ ಇವರ ಮರಣೋತ್ತರವಾಗಿ ಅಂದರೆ ಸಾವಿರದ ಐನೂರ ಅರವತ್ತ್ನಾಲ್ಕರಲ್ಲಿ ಪಬ್ಲಿಷ್ ಮಾಡಲಾದ ಡೆ ಮೊರಬೋ ಗ್ಯಾಲಿಕೋ ಎಂಬ ಗ್ರಂಥದಲ್ಲಿ ಲೈಂಗಿಕ ಸಂಪರ್ಕದಿಂದ ಹರಡುವ ರೋಗ ಎಂಬ ಎಂದು ಪ್ರಕಟಿಸಲಾಗಿದೆ. ಮಿಸ್ಟರ್ ಗ್ರ್ಯಾಂಬಿಯಲ್ ಫೆಲೋಪಿಯಸ್ ಮೊದಲ ಬಾರಿಗೆ ಲೆನನ್ ಸೀತ್ಗಳು ಹಿಂದಿನ ಕಾಲದ ಪ್ರಾರಂಭಿಕ ಕಾಂಡೋಮ್ಗಳಾಗಿದ್ದವು. ಲೆನನ್ ಸೀತ್ ಎಂದರೇನು? ಲೆನನ್ ಹತ್ತಿಯಿಂದ ಅಥವಾ ಲಿನನ್ ಸಸ್ಯದಿಂದ ತಯಾರಾದ ಬಟ್ಟೆ. ಸೀತ್ ಎಂದರೆ ಹಚ್ಚಿಕೊಳ್ಳುವ ಅಥವಾ ಆವರಣದಂತೆ ಬಳಸುವ ತೆಳುವಾದ ಆವರಣ ಅಥವಾ ಹೊದಿಕೆ. ಫೆಲೋಪಿಯಸ್ ಹದಿನಾರನೇ ಶತಮಾನದಲ್ಲಿ ಶತಮಾನದಲ್ಲಿ ಇತಿಹಾಸದ ಪ್ರಕಾರ ಮೊದಲ ಬಾರಿಗೆ ಹತ್ತಿಯ ಹೊದಿಕೆಯನ್ನು ಬಳಸಿದ ವ್ಯಕ್ತಿಯಾಗಿದ್ದರು. ಮಹಿಳೆಯರನ್ನು ಆಕರ್ಷಿಸಲು ಕಾಂಡೋಮ್ಗಳನ್ನು ಗುಲಾಬಿ ಬಣ್ಣದ ಪಟ್ಟಿಗಳ ಮೂಲಕ ಕಟ್ಟಲಾಗುತ್ತಿತ್ತು.
ಇತಿಹಾಸದಲ್ಲಿ ಪೋಲಿಪೋಸ್ ಕಾಂಡೋಮ್ಗಳನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದರು ಎಂಬುದರ ಬಗ್ಗೆ ಸ್ಪಷ್ಟವಾಗಿ ದಾಖಲಾಗಿಲ್ಲ. ಏಕೆಂದರೆ ಇತ್ತೀಚೆಗೆ ಫ್ರಾನ್ಸ್ನ ಕುಂಬಾರಲೆನ್ಸ್ನಲ್ಲಿ ಕಂಡುಬರುವ ಗುಹಾ ಚಿತ್ರಗಳು ಮತ್ತು ಪ್ರಾಚೀನ ಈಜಿಪ್ಟ್ನ ಚಿತ್ತಾರಗಳು ಇತ್ತೀಚೆಗೆ ಪತ್ತೆಯಾಗಿವೆ. ಕಾಲಕ್ರಮೇಣ ಕಾಂಡೋಮ್ಗಳನ್ನು oil paper, thin leather, fish bladders ಮುಂತಾದ ಪದಾರ್ಥಗಳಿಂದ ಅಥವಾ ವಸ್ತುಗಳಿಂದ ತಯಾರಿಸುತ್ತಿದ್ದರು. ಸಾವಿರದ ಎಂಟುನೂರ ನಲವತ್ತ್ನಾಲ್ಕರಲ್ಲಿ ಚಾರ್ಲೆಸ್ ಗುಡ್ಇಯರ್ ಇದರ ಪೇಟೆಂಟನ್ನು ಪಡೆದು, ಪೇಟೆಂಟ್ ಅಂದರೆ ಕಾನೂನುಬದ್ಧವಾಗಿ ತಯಾರಿಸುವ ಹಕ್ಕನ್ನು ಪಡೆಯುವುದು. ಸೊ ಮುಂದೆ ಇವರು ರಬ್ಬರ್ ಗಟ್ಟಿಯಾಗುವ ಪ್ರಕ್ರಿಯೆ ಮೂಲಕ ತಯಾರಿಸಿದರು. ಮುಂದೆ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಸುಧಾರಿತ ಉತ್ಪಾದನೆಯಾದ ಡಿಪ್ಪಿಂಗ್ ಗ್ಲಾಸ್ ಮೋಲ್ಡ್ಸ್ ಮೂಲಕ ತಯಾರಲಾರಂಭಿಸಿದರು. condom ಬಳಸಿ ಲೈಂಗಿಕ ರೋಗಗಳಿಂದ ದೂರವಿರಿ. ನಿಮ್ಮ ಮತ್ತು ನಿಮ್ಮ ಕುಟುಂಬದ ರಕ್ಷಣೆಗಾಗಿ ಕಾಂಡೋಮ್ಗಳನ್ನು
ರೆಡಿ ಸರ್, ಡೈಲಾಗ್ ಹೇಳ್ತೀನಿ ರೆಡಿ. ಏಡ್ಸ್ ನಿರ್ಮೂಲನೆಗಾಗಿ ತಪ್ಪದೆ ನಿರೋಧ ಬಳಸಿ. ಅಕ್ರಮ ಲೈಂಗಿಕತೆಯಿಂದ ದೂರ ಇರಿ.
ರಕ್ಷಣೆಗಾಗಿ ಕಾಂಡೋಮ್ಗಳನ್ನು ಬಳಸಿ. ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಟೂತ್ ಬ್ರಷ್ ಬಗ್ಗೆ ತಿಳಿಯೋಣ. ಇದು ಈ ವಿಡಿಯೋ ಬರೀ ಎಜುಕೇಷನ್ ಪರ್ಪೋಸ್ಗೆ ಮಾತ್ರ ಈ ವಿಡಿಯೋವನ್ನು ಮಾಡಿದ್ದೇನೆ, ಅನ್ಯಥಾ ಯಾರೂ ಭಾವಿಸಬಾರದು. ಧನ್ಯವಾದಗಳು.